ವಿರಾಮದ ನಂತರ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಹೆಚ್ಚಿನ ಪರಿಶ್ರಮ ಸೂಚಿಸ್ತಾ ಇದೆ ಈ ದಿವಸ. ಕೆಲಸ ಒತ್ತಡ ನಿಮ್ಮ ಮೇಲೆ ಎರಡು ಮೂರು ಕೆಲಸಗಳ ಒತ್ತಡ ಬಿದ್ದುಬಿಡುತ್ತೆ. ನಾನೇ ಮಾಡಬೇಕಾ? ಹೌದು, ಹಂಗಾಗ್ಬಿಡುತ್ತೆ. ಆದರೆ ಸಹಕಾರ ಸಿಗುತ್ತೆ, ಸಂಗಾತಿಯ ಸಹಕಾರ ಮನೆಯಲ್ಲಿ ಸಿಗುತ್ತೆ ನಿಮಗೆ. ಲೋಕಸ್ಥಾನ, ಜನರ ಒಂದು ಸಹಾಯ ಸಿಗುತ್ತೆ. ಯಾರನ್ನೋ ನಿರೀಕ್ಷಿಸಿ, ಯಾರನ್ನೋ ಅಪೇಕ್ಷೆ ಮಾಡ್ತಾರೆ, ಇದೊಂದು ಸಹಾಯ ಬೇಕಿತ್ತು ಅಂತ ಗೊತ್ತಿರೋದಿಲ್ಲ ಅವರು ನಿಮಗೆ, ಅಂಥವರಿಂದಲೂ ಸಹಾಯ ಸಿಕ್ಬಿಡುತ್ತೆ ಈ ದಿವಸ. ಚೆನ್ನಾಗಿದೆ. ಲೋಕಸ್ಥಾನ ತುಂಬ ಚೆನ್ನಾಗಿದೆ, ಲಾಭವಾಗಿದೆ, ಲಾಭವಾಗಿದೆ ಲೋಕಸ್ಥಾನ. ಇನ್ನು ಮಾಂದಿ ಲಾಭದಲ್ಲಿದ್ದರೆ ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿರ್ತದೆ, ಲಾಭ ಸಮೃದ್ಧಿ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೋಡಿ, ನೀವು ಕೂಡ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅಮ್ಮನವರ ಪ್ರಾರ್ಥನೆ ಕೂಡ ಅನುಕೂಲ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನೋಡಿ ಈ ದಿವಸ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ನಿಮಗೆ ಕಿರಿಕಿರಿ ಇದೆ, ಆದರೆ ವ್ಯವಹಾರ ಚಟುವಟಿಕೆಗಳು ಲಾಭದಾಯಕವಾಗಿರುತ್ತೆ. ಕೆಲಸಕ್ಕೆ ಹೋಗೋರಿಗೆ ವಿಘ್ನಗಳು, ನಿಮ್ಮ ಕೆಲಸ ಪೂರ್ಣವಾಗಲ್ಲ. ಎಷ್ಟು ಕೆಲಸ ಇವತ್ತು ಎಷ್ಟು ಪೆಂಡಿಂಗ್ ಆಯ್ತಪ್ಪ ಅಂತ ಯೋಚನೆ ಮಾಡ್ತೀರ ಕೊನೆ ಗಳಿಗೆಯಲ್ಲಿ, ಅಂಥದ್ದೊಂದು ಲಕ್ಷಣ ಇದೆ. ಹೀಗಾಗಿ ಈ ಕೆಲಸದ ನಿವಾರಣೆಗೆ, ತೊಡಕಿನ ನಿವಾರಣೆಗೆ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬಾಳೆಹಣ್ಣು ಸಮರ್ಪಣೆ ಮಾಡಿ, ಅನುಕೂಲ ಆಗುತ್ತೆ. ಇನ್ನು ಧನುಸು ರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ ಸೂಚಿಸ್ತಾ ಇದೆ, ಚೆನ್ನಾಗಿದೆ. ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ರೀ, ಕಿತ್ತಾಡಿ ಕಿವೆ ಹರ್ಕೊಳ್ಳೋದ ಆ ಥರದೊಂದು ಲಕ್ಷಣ ಇದೆ. ಸಮಾಧಾನವಾಗಿರಬೇಕು, ದೊಡ್ಡವರಿಗೆ ನಾವು ಗೌರವಿಸಬೇಕು. ಹೀಗಾಗಿ ನೀವು ಹುಡುಗರು ಸ್ವಲ್ಪ ಸಮಾಧಾನವಾಗಿರಬೇಕು. ಇನ್ನು ಈ ದಿವಸ ಪ್ರಯಾಣದಲ್ಲಿ ಸಮಾಧಾನ ಇದೆ, ಸೌಖ್ಯತೆ ಇದೆ, ಅನುಕೂಲ ಉಂಟಾಗುತ್ತೆ. ಈ ದಿವಸ ಬುದ್ಧಿಬಲವೂ ಚೆನ್ನಾಗಿದೆ. ಆದರೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಕ್ಲೇಶಗಳು, ಭಿನ್ನಾಭಿಪ್ರಾಯಗಳು ಬರುತ್ತೆ. ಇದರ ನಿವಾರಣೆಗೆ ನೀವು ಕೂಡ ಈಶ್ವರ ಸನ್ನಿಧಾನದಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲ ಫಲವನ್ನು ಸೂಚಿಸ್ತಾ ಇದೆ. ಈ ದಿವಸ ದೇವತಾ ದರ್ಶನ, ದೇವತಾ ಕಾರ್ಯಗಳು, ಕ್ಷೇತ್ರ ದರ್ಶನ ಇಂಥದ್ದೆಲ್ಲ ತುಂಬ ಚೆನ್ನಾಗಿದೆ. ವಸ್ತು ನಷ್ಟತೆ ಇದೆ. ಬಹಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಥವಾ ಮೊಬೈಲೋ, ಮೊಬೈಲ್ ಚಾರ್ಜರೋ ಈ ಥರದ್ದೇನೋ ಬಿಟ್ಟು ಬಂದ್ಬಿಡ್ತೀರ. ಹೀಗಾಗಿ ಪ್ರಯಾಣ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ. ಇನ್ನು ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ಈ ದಿವಸ ಸಹೋದರ ಸಹಕಾರ ಚೆನ್ನಾಗಿದೆ, ಕುಟುಂಬದವ್ರ ಸಹಕಾರ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ಪ್ರಾರ್ಥನೆಗೆ ನೋಡಿ, ನೀವು ಕ್ಲಿಷ್ಟತೆಯನ್ನು ದಾಟಬೇಕು ಅಂದರೆ ಭೈರವ ಪ್ರಾರ್ಥನೆ ಮಾಡಬೇಕಂತೆ, ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ. ನಾಳೆಯಿಂದ ಇನ್ನೂ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ ನಿಮಗೆ. ಹೀಗಾಗಿ ಈ ದಿವಸವೇ ಅದಕ್ಕೊಂದು ಚಾಲನೆ ಸಿಗುತ್ತೆ, ಹೊಸ ಮಾರ್ಗ, ಹೊಸ ದಾರಿ ಇದೆಲ್ಲ ಗೊತ್ತಾಗುತ್ತೆ. ಇನ್ನು ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಈ ದಿವಸ ದಾಂಪತ್ಯದಲ್ಲಿ, ಸಂಗಾತಿಯಲ್ಲಿ ಮನಸ್ತಾಪ, ಭಿನ್ನತೆ, ಛಿದ್ರತೆ ಇದೆಲ್ಲ ಇದೆ. ಜನರಲ್ಲಿ ಗಲಾಟೆ ಮಾಡ್ಕೊಳ್ತೀರಾ, ರಸ್ತೆಯಲ್ಲಿ ಹೋಗ್ತಾ ಇರ್ತೀರಾ, ಯಾವುದೋ ಕಾರಣಕ್ಕೆ ಇನ್ಯಾರ ಮೇಲೂ ಜಗಳ ಶುರು ಆಗ್ಬಿಡುತ್ತೆ, ಆ ಥರದ್ದೊಂದು ಲಕ್ಷಣ ಇದೆ. ಸಮಾಧಾನವಾಗಿರಬೇಕು ಈ ದಿವಸ. ಕಲಹ ಬೇಡ, ಕಲಹ ಒಳ್ಳೆಯದಲ್ಲ.
ಈ ದಿವಸ ಸ್ತ್ರೀಯರಿಗೆ ಮನಸ್ಸಿಗೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಈ ಎಲ್ಲ ಕಾರಣಗಳಿಂದಾಗಿ ಶಿವಶಕ್ತಿ ಅರ್ಧನಾರೀಶ್ವರ ದರ್ಶನ ಅಥವಾ ಪ್ರಾರ್ಥನೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ. ಈ ದಿವಸ ಬರವಣಿಗೆ, ಪತ್ರಿಕೆಯ ರಂಗದಲ್ಲಿರ್ತಕ್ಕಂಥವರಿಗೆ ವಿಶೇ ಬಹಳ ವಿಶೇಷವಾಗಿದೆ, ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ರಾಜಕಾರಣಿಗಳಿಗೆ ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ಸ್ವಲ್ಪ ತೊಂದರೆ ಏನಪ್ಪ ಅಂದರೆ ಸಾಲ ಸಾಲದ ಸುಳಿಗೆ ಹಾಕ್ಕೊಳ್ತೀರ, ಸ್ವಲ್ಪ ಹುಷಾರಾಗಿರಿ. ಸಾಲ ನಿವಾರಣೆಗೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದಾದ ಸರಳವಾದ ಮಂತ್ರ ಯಾವುದಪ್ಪ ಗಮನಿಸಿ. ಓಂ ಗಂಗಾಧರಾಯ ನಮಃ. ಪರಮೇಶ್ವರನ ಪ್ರಾರ್ಥನೆ ಮಾಡಿ.
ಶಾಸ್ತ್ರಿಗಳೇ, ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಬಹಳಷ್ಟು ವಿಚಾರವನ್ನ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಇವತ್ತಿನ ಜಾತಕ ಫಲ. ನಮ್ಮ ನಿಮ್ಮ ಭೇಟಿ ಮತ್ತೆ ನಾಳಿನ ಜಾತಕ ಫಲದಲ್ಲಿ. ಈ ದಿನ ತಮ್ಮೆಲ್ಲರಿಗೂ ಶುಭದಾಯಕವಾಗಿರಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.